ನಮಸ್ಕಾರ, ನಾನು Shivaraj R Biradar, ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಖಜಾಂಚಿ. ಬರುವ ಸೋಮವಾರ ಫೆಬ್ರವರಿ 12ರಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಮಂಡಳಿ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸಂಸದರ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಕಾರಣ, ಕಳೆದ ಒಂದು ವಾರದಿಂದ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಮಾಡಿರುವ ಆರ್ಥಿಕ ಅನ್ಯಾಯದ ವಿರುದ್ಧ ದಿನನಿತ್ಯ ಪತ್ರಿಕೆಗಳಲ್ಲೂ ಸಾಮಾಜಿಕ ಮಾಧ್ಯಮದಲ್ಲಿಯೂ ನಾವೆಲ್ಲ ನೋಡುತ್ತಿದ್ದೇವೆ. ಅದರಲ್ಲೂ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಕಳೆದ 4 ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಜನರಿಗೆ ತಿಳಿಸುವ ಕಾರ್ಯವನ್ನು ಮಾಡಿದ್ದಾರೆ. 4 ವರ್ಷಗಳಿಂದ ರಾಜ್ಯಕ್ಕೆ ನ್ಯಾಯಯುತವಾಗಿ ಸಲ್ಲಬೇಕಾದ ಬರಬೇಕಾದ ತೆರಿಗೆ ಹಣವನ್ನು ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡದೇ ಇರೋದರಿಂದ ರಾಜ್ಯದ ಜನತೆಗೆ ಸಿಗಬೇಕಾದಂಥ ಅಭಿವೃದ್ಧಿ ಫಲಗಳು ಸಿಗದೆ ವಂಚಿತವಾಗಿವೆ. ಅದಲ್ಲದೆ ರಾಜ್ಯದ ಜನರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಅವರ ಹಕ್ಕದು. ಆ ಹಕ್ಕನ್ನು ದಮನ ಮಾಡ್ತಾಯಿದೆ ಕೇಂದ್ರ ಸರ್ಕಾರ. ಒಂದು ಒಕ್ಕೂಟ ಸರ್ಕಾರ ತನ್ನ ಒಕ್ಕೂಟದಲ್ಲಿರ್ತಕ್ಕಂಥ ರಾಜ್ಯಗಳನ್ನು ಸರಿಸಮಾನಾಗಿ ಕಾಣಬೇಕಾಗಿದ್ದು ನ್ಯಾಯ. ಆದರೆ ಈ ಪ್ರಸ್ತುತ ಕೇಂದ್ರ ಸರ್ಕಾರ ತನ್ನ ಪಕ್ಷದ ಆಡಳಿತದಲ್ಲಿರುವ ರಾಜ್ಯಗಳಿಗೆ ಬೆಣ್ಣೆ, ತನ್ನ ಪಕ್ಷ ಅಧಿಕಾರದಲ್ಲಿ ಇರದ ರಾಜ್ಯಗಳು, ಬೇರೆ ಅನ್ಯ ಪಕ್ಷಗಳ ಅಧಿಕಾರದಲ್ಲಿರುವ ರಾಜ್ಯಗಳಿಗೆ ಸುಣ್ಣ ಬಳಿಯುವ ಕೆಲಸವನ್ನು ಮಾಡ್ತಾಯಿದೆ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಈ ಧ್ವನಿ ದಿನೇ ದಿನೇ ಜೋರಾಗ್ತಾ ಇದೆ. ನಮ್ಮ ರಾಜ್ಯದಿಂದ ಬಹುತೇಕ 2019ರಲ್ಲಿ ಇರುವ 28 MPಗಳಲ್ಲಿ 25 MPಗಳು BJPಯ MPಗಳಾಗಿದ್ದಾರೆ. ಇನ್ನು 3 ಜನರಲ್ಲಿ 2 ಜನ ಅವರು ಮತ್ತೆ NDA ಭಾಗ ಆಗಿದ್ದಾರೆ. ಒಬ್ಬರೇ ಒಬ್ಬರು ವಿರೋಧ ಪಕ್ಷದ MPಗಳಿದ್ದಾರೆ. ಈ 27 ಜನ ಕೂಡ ಎಂದೂ ನಮ್ಮ ರಾಜ್ಯದ ನೆಲ, ಜಲ, ಭಾಷೆ ಯಾವುದೇ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದನ್ನು ನಾವು ಇಲ್ಲಿವರೆಗೂ ನೋಡೇ ಇಲ್ಲ. ಅವರೆಲ್ಲ ಬಾಲ ಮುದುರಿಕೊಂಡು ಪ್ರಧಾನಿಯ ಮುಂದೆ ಬಾಲ ಮುದುರಿಕೊಂಡು ಕೂತಿರ್ತಾರೆ. ಹೀಗಾಗಿ ಈ ವಿಷಯದಲ್ಲಿ ಇಷ್ಟೊಂದು ಚರ್ಚೆ ನಡೀತಾ ಇದ್ದರೂ ಆರ್ಥಿಕದ ವಿಷಯದಲ್ಲಿ ಅವರೆಲ್ಲ ಸೇರಿ ರಾಜ್ಯ ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ ವಿನಃ ಆ ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನು ಕೊಡ್ತಾ ಇಲ್ಲ. ಹೀಗಾಗಿ ನೀವು ಮೌನ ಮುರಿಬೇಕು. ಆಗಿರುವ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನೀವು ಲೋಕಸಭೆಯಲ್ಲಿ ಪ್ರಧಾನಿಯ ಮುಂದೆ ಧ್ವನಿ ಎತ್ತಬೇಕು ಅಂತ ಆಗ್ರಹಿಸಿ ರಾಜ್ಯದ ಎಂಪಿಗಳಿಗೆ ಭಾರತ ಕಮ್ಯುನಿಸ್ಟ್ ಪಕ್ಷ ಒಂದು ಪ್ರತಿಭಟನೆಯ ಮುಖಾಂತರ ಮನವಿ ಕೊಡ್ತಾ ಇದೆ. ನಾಳೆ ಸೋಮವಾರ, ಬರುವ ಸೋಮವಾರ ಫೆಬ್ರವರಿ 12ರಂದು ರಾಜ್ಯದ ಎಲ್ಲ MP ಕಚೇರಿಗಳ ಮುಂದೆ ಭಾರತ ಕಮ್ಯುನಿಸ್ಟ್ ಪಕ್ಷದ ನೂರಾರು ಕಾರ್ಯಕರ್ತರು ಸೇರಿ ಎಂಪಿಗಳಿಗೆ ಛೀಮಾರಿ ಹಾಕಿ ಅವರ ವಿರುದ್ಧ ನಮ್ಮ ಪ್ರತಿಭಟನೆಯನ್ನು ದಾಖಲಿಸಿ ಅವರಿಗೆ ಮನವಿ ಕೊಟ್ಟು ಇನ್ನಾದರೂ ಹೇಳಿ ಎದ್ದೇಳಿ ಅಂಥೇಳಿ ಎಚ್ಚರಿಕೆಯನ್ನು ನೀಡುವ ಚಳವಳಿಯನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಹಮ್ಮಿಕೊಂಡಿದೆ. ಇದಕ್ಕೆ ರಾಜ್ಯದ ಸಮಾನ ಮನಸ್ಕ ಪ್ರಗತಿಪರ ಸಂಘಟನೆಗಳು, ಶಕ್ತಿಗಳು ಮತ್ತು ರಾಜ್ಯದ ಪ್ರಜ್ಞಾವಂತ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂಥೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಮಸ್ಕಾರ.